ವಾಟ್ಸಪ್ಪಲ್ಲಿ ಒಂದು ಕ್ರೇಜಿ ಫೀಚರ್ ಬಂದಿದೆ. ಆ ಫೀಚರ್ ಏನು, ಆ ಫೀಚರ್ನ ಹೇಗೆ ಯೂಸ್ ಮಾಡೋದು ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಅಕೌಂಟ್ನ ಫಾಲೋ ಮಾಡ್ಕೊಂಡಿಲ್ಲ ಅಂತಂದರೆ ಅಥವಾ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಆನ್ ಮಾಡಿ ಇಟ್ಕೊಳ್ಳಿ. ನಾನು ಮಾಡುವಂಥ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಹಾಗೆ ನೀವೇನಾದರೂ ನನ್ನ ವಿಡಿಯೋನ ಫೇಸ್ಬುಕ್ಕಲ್ಲಿ ನೋಡ್ತಿದ್ದೀರಾ ಅಂತಂದರೆ ದಯವಿಟ್ಟು ಅಕೌಂಟ್ನ ಫಾಲೋ ಮಾಡ್ಕೊಳ್ಳಿ. ಸೊ ಆಯ್ತಾ, ಸಬ್ಸ್ಕ್ರೈಬ್, ಬನ್ನಿ ಸ್ಟಾರ್ಟ್ ಮಾಡೋಣ. ನೀವೇನಾದರೂ ಇನ್ನೂ ಕೂಡ ನಿಮ್ಮ ವಾಟ್ಸಪ್ಪನ್ನು ಅಪ್ಡೇಟ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ಪ್ಲೇ ಸ್ಟೋರಲ್ಲಿ ಹೋಗಿ ನಿಮ್ಮ ವಾಟ್ಸಪ್ಪನ್ನು ಅಪ್ಡೇಟ್ ಮಾಡ್ಕೋಬೋದು. ಸೊ ಅಪ್ಡೇಟ್ ಮಾಡ್ಕೊಂಡ್ಮೇಲೆ ಈ ಒಂದು ಫೀಚರ್ ನಿಮಗೆ ಅವೈಲೇಬಲ್ ಆಗುತ್ತೆ. ಸೊ ಯಾವ ಫೀಚರ್ ಬಗ್ಗೆ ಮಾತಾಡ್ತಿದ್ದೀನಿ ಅಂತಂದರೆ, ನೀವೇನಾದರೂ ಇನ್ಸ್ಟಾಗ್ರಾಮನ್ನು ಯೂಸ್ ಮಾಡ್ತಿದ್ದೀರಾ ಅಂತಂದರೆ ಅದರಲ್ಲಿ ಸಾಕಷ್ಟು ಸ್ಟೋರೀಸ್ಗಳನ್ನ ಅಪ್ಲೋಡ್ ಮಾಡ್ತಿರ್ತೀರಾ. ಸೊ ನೀವು ನಿಮ್ಮ ಸ್ಟೋರೀಸ್ನ ಅಪ್ಲೋಡ್ ಮಾಡಬೇಕಾದ್ರೆ ಯಾವುದೋ ಒಂದು ಫೋಟೋಸ್ನ ಅಪ್ಲೋಡ್ ಮಾಡ್ತಿದ್ದೀರಾ ಅಂದ್ಕೊಳ್ಳಿ. ಸೊ ಅದು ನಿಮ್ಗೆ ಅದು ನೋಡೋರಿಗೆ ಚೆನ್ನಾಗಿ ಕಾಣಲಿ ಅಥವಾ ನೋಡೋರಿಗೆ ಚೆನ್ನಾಗಿ ಅನ್ನಿಸ್ಲಿ ಅಂತಂದ್ಬಿಟ್ಟು ಯಾವುದಾದ್ರೂ ಒಂದು ಆಡಿಯೋನ ಇನ್ಕ್ಲೂಡ್ ಮಾಡಿ ನೀವು ಆ ಒಂದು ಫೋಟೋನ ಅಪ್ಲೋಡ್ ಮಾಡ್ತೀರಾ ಸ್ಟೋರಿಗೆ. ಅದೇ ರೀತಿ ವಾಟ್ಸಪ್ಪಲ್ಲಿ ನೀವು ಯಾವುದಾದ್ರೂ ಫೋಟೋನ ಅಪ್ಲೋಡ್ ಮಾಡಬೇಕಾದ್ರೆ ನಿಮ್ಮ ಸ್ಟೇಟಸ್ಗೆ ಅದ್ರ ಜೊತೆಗೇನೆ ಆಡಿಯೋನ ಇನ್ಕ್ಲೂಡ್ ಮಾಡಿ ಅಪ್ಲೋಡ್ ಮಾಡೋ ಥರ ಒಂದು ಫೀಚರ್ ಬಿಟ್ಟಿದ್ದಾರೆ. ಸೊ ಆ ಒಂದು ಫೀಚರ್ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸೊ ಎಲ್ಲೂ ಕೂಡ ಈ ಒಂದು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಆಯಿತಾ? ಸೊ ನಿಮಗೆ ಇವಾಗ ಗೊತ್ತಾಯಿತು ನಾನು ಯಾವ ಫೀಚರ್ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತ. ಸೊ ನೀವೇನಾದರೂ ವಾಟ್ಸಪ್ಪಲ್ಲಿ ಸ್ಟೇಟಸ್ನ ಅಪ್ಲೋಡ್ ಮಾಡುವಂಥ ಚಾಳಿ ನಿಮಗೆ ಇದ್ದರೆ ಸೊ ಈ ಒಂದು ಫೀಚರ್ ನಿಮಗೆ ತುಂಬ ಇಂಪಾರ್ಟೆಂಟ್ ಅಥವಾ ತುಂಬ ಯೂಸ್ಫುಲ್ ಆಗುತ್ತೆ, ಆಯಿತಾ? ಸೊ ನೀವು ಈ ಫೀಚರ್ನ ಹೇಗೆ ಯೂಸ್ ಮಾಡೋದು ಅಂತಂದರೆ, ನಾನು ಹೇಳ್ದಂಗೆ ನೀವೇನಾದರೂ ನಿಮ್ಮ ವಾಟ್ಸಪ್ಪನ್ನು ಇನ್ನೂ ಕೂಡ ಅಪ್ಡೇಟ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗ ಪ್ಲೇ ಸ್ಟೋರಲ್ಲಿ ಹೋಗಿ ಅಪ್ಡೇಟ್ ಮಾಡ್ಕೊಳ್ಳಿ. ಸೊ ಅಪ್ಡೇಟ್ ಮಾಡ್ಕೊಂಡ ನಂತರ ನೀವೇನು ಮಾಡಬೇಕು ಅಂತಂದರೆ ನಿಮ್ಮ ವಾಟ್ಸಪ್ಪನ್ನು ಓಪನ್ ಮಾಡ್ಕೊಳ್ಳಿ. ಸೊ ನಾನು ಕೂಡ ಓಪನ್ ಮಾಡ್ಕೋತೀನಿ. ಸೊ ಓಪನ್ ಮಾಡಿಕೊಂಡು ನೀವು ಯಾವ ಪಿಕ್ಚರ್ನ, ಯಾವ ಫೋಟೋನ ನಿಮ್ಮ ವಾಟ್ಸಪ್ಗೆ ಸ್ಟೇಟಸ್ಗೆ ಅಪ್ಲೋಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ರು ಆ ಒಂದು ಫೋಟೋನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾರ್ಮಲಾಗಿ ನೀವು ಸ್ಟೇಟಸ್ಗೆ ಅಪ್ಲೋಡ್ ಮಾಡಬೇಕಾದ್ರೆ ಹೇಗೆ ಮಾಡ್ತೀರಾ ಅದೇ ರೀತಿ ಸ್ಟೇಟಸ್ ಅಪ್ಲೋಡ್ ಮಾಡೋ ಥರ ಒಂದು ಫೋಟೋನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಸೆಲೆಕ್ಟ್ ಮಾಡ್ಕೊಂಡ ನಂತರ ಈ ರೀತಿಯಾದಂಥ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಇದರಲ್ಲಿ ನೀವು ನೋಡ್ತಾ ಇರ್ಬೋದು ಚೇಂಜಸ್ ನಿಮಗೆ ನೋಡ್ಲಿಕ್ಕೆ ಕಾಣುತ್ತೆ. ಸೊ ಮೇಲ್ಗಡೆ ನಿಮಗೆ ಲಿಸ್ಟ್ ಕಾಣುತ್ತೆ, ಒಂದಷ್ಟು ಐಕಾನ್ಸ್ ಲಿಸ್ಟ್ ಕಾಣುತ್ತೆ. ಅದರಲ್ಲಿ ನೀವು ಗಮನಿಸಿದ್ರೆ ಮೊದಲು ನಿಮಗೆ ಆಡಿಯೋ ಸಿಂಬಲ್ ಇರಲಿಲ್ಲ, ಆಡಿಯೋ ಬಟನ್ ಇರಲಿಲ್ಲ. ಸೊ ಇವಾಗ ಇನ್ಕ್ಲೂಡ್ ಮಾಡಿದ್ದಾರೆ. ಸೊ ಈ ಒಂದು ಫೀಚರನ್ನು ಬಿಟ್ಟು ನಿಮಗೆ ಅಪ್ಡೇಟನ್ನು ಕೊಟ್ಟಿದ್ದಾರೆ. ನೀವು ಅಪ್ಡೇಟ್ ಮಾಡಿಕೊಂಡ್ರೆ ಮಾತ್ರ ಈ ಒಂದು ಫೀಚರ್ ನಿಮಗೆ ಬಂದಿರುತ್ತೆ. ಸೊ ನೀವು ನೋಡ್ಕೋಬೋದು. ಸೊ ಅದರಲ್ಲಿ ಮೇಲ್ಗಡೆ ನಿಮಗೆ ರೊಟೇಟಿಂಗ್ ಆಪ್ಷನ್ ಇದೆ. ನೀವು ಕ್ರಾಪ್ ಮಾಡಬೇಕು ಅಂತಂದರೆ, ನೀವು ರೊಟೇಟ್ ಮಾಡಬೇಕು ಅಂತಂದರೆ ನೀವು ಆ ಒಂದು ಆಪ್ಷನ್ನ ಯೂಸ್ ಮಾಡ್ಕೋಬೋದು. ಮತ್ತು ಸ್ಟಿಕ್ಕರ್ಸ್ ಆಪ್ಷನ್ ಇದೆ. ಅದ್ರ ಜೊತೆಗೆ ಟೆಕ್ಸ್ಟ್ ಆ್ಯಡ್ ಮಾಡಬೇಕು ಅಂದರೆ ಟೆಕ್ಸ್ಟ್ ಆಪ್ಷನ್ ಇದೆ. ಅದ್ರ ಜೊತೆಗೆ ಏನಾದರೂ ಡ್ರಾಯಿಂಗ್ ಮಾಡಬೇಕು ಅಂತಂದರೆ ಡ್ರಾ ಆಪ್ಷನ್ ಇದೆ. ಒಂದು ಪೆನ್ಸಿಲ್ ಐಕನನ್ನು ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಹೊಸದಾಗಿ ನಿಮಗೆ ಆಡಿಯೋ ಐಕನನ್ನು ಕೊಟ್ಟಿರುವಂಥದ್ದು. ಸೊ ಆಡಿಯೋ ಐಕನಲ್ಲಿ ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿ ನೋಡಿ. ಸೊ ಕ್ಲಿಕ್ ಮಾಡಿದ ಮೇಲೆ ನಿಮಗೆ ನೋಡಲಿಕ್ಕೆ ನಿಮಗೆ ಸುಮಾರಷ್ಟು ಆಡಿಯೋಗಳು ಅಥವಾ ಸಾಂಗ್ಸ್ಗಳು ನಿಮಗೆ ನೋಡಲಿಕ್ಕೆ ಕಾಣುತ್ತೆ. ಸೊ ನಿಮಗೆ ಯಾವುದಾದ್ರೂ ಒಂದು ಆಡಿಯೋನ ಹಾಕಬೇಕು ಅಂತಂದರೆ ಸೊ ಮೇಲ್ಗಡೆ ಸರ್ಚ್ ಬಾರ್ ಇದೆ. ಸೊ ಆ ಸರ್ಚ್ ಬಾರ್ ಮೇಲೆ ಕ್ಲಿಕ್ ಮಾಡಿಕೊಂಡು ಸೊ ಅದರಲ್ಲಿ ನಿಮಗೆ ಬೇಕಾಗಿರುವಂಥ ಆಡಿಯೋ ಅಥವಾ ನಿಮಗೆ ಬೇಕಾಗಿರುವಂಥ ಸಾಂಗನ್ನು ಟೈಪ್ ಮಾಡಿ ಸರ್ಚ್ ಮಾಡಿದ್ರೆ ಸಾಕು, ನಿಮಗೆ ಅಲ್ಲಿ ನೋಡಲಿಕ್ಕೆ ಕಾಣುತ್ತೆ. ಸೊ ಅದನ್ನು ನೀವು ಸೆಲೆಕ್ಟ್ ಮಾಡಿಕೊಂಡು ಅದರ ಸೈಡಲ್ಲಿ ನಿಮಗೆ ಒಂದು ಯಾರೋ ಮಾರ್ಕ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದ್ಮೇಲೆ ಈ ರೀತಿಯಾದಂಥ ಒಂದು ಇಂಟರ್ಫೇಸ್ ಬರುತ್ತೆ. ಯಾವ ಲಿರಿಕ್ಸ್ ಬೇಕು ನಿಮಗೆ, ಯಾವ ಲಿರಿಕ್ಸ್ ಬೇಕು ನಿಮಗೆ ಆ ಲಿರಿಕ್ಸನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಸೆಲೆಕ್ಟ್ ಮಾಡ್ಕೊಂಡು ನೀವು ಸೆಲೆಕ್ಟ್ ಮಾಡ್ಕೊಳ್ಳೋದು ಹೇಗೆ ಅಂತಂದರೆ ಇಲ್ಲಿ ಸೊ ನೀವು ಈ ರೀತಿ ಸ್ಕ್ರಾಲ್ ಮಾಡಿದ್ರೆ ಆ ಒಂದು ಆಡಿಯೋನ ಸೆಲೆಕ್ಟ್ ಮಾಡ್ಕೋಬೋದು. ಆ ಒಂದು ಲೈನ್ಸು ಅಂದರೆ ಲಿರಿಕ್ಸು ಎಲ್ಲಿಂದ ಎಲ್ಲಿಗೆ ಬೇಕು ಆ ಒಂದು ಲಿರಿಕ್ಸನ್ನು ಸೆಲೆಕ್ಟ್ ಮಾಡ್ಕೋಬೋದು. ಸೊ ಸೆಲೆಕ್ಟ್ ಮಾಡ್ಕೊಂಡು ಏನು ಮಾಡ್ತೀರಾ, ಮೇಲ್ಗಡೆ ಡನ್ ಅಂತ ಒಂದು ಬಟನ್ ಇದೆ, ಆ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದ್ರೆ ಸಾಕು, ನಿಮಗೆ ಆ ಒಂದು ಆಡಿಯೋ ನಿಮ್ಮ ಫೋಟೋಗೆ ಆ್ಯಡ್ ಆಗುತ್ತೆ, ಅಂದರೆ ಇನ್ಕ್ಲೂಡ್ ಆಗುತ್ತೆ. ನಿಮ್ಮ ಸ್ಟೇಟಸ್ಗೆ ಅಪ್ಲೋಡ್ ಮಾಡ್ತಾ ಇರ್ತೀರಲ್ಲ, ಸೊ ಆ ಒಂದು ಫೋಟೋಗೆ ಇನ್ಕ್ಲೂಡ್ ಆಗುತ್ತೆ. ಸೊ ಆ ಒಂದು ಫೋಟೋ ಇನ್ಕ್ಲೂಡ್ ಆದಮೇಲೆ ಕೆಳಗಡೆ ಕಾಣ್ತಾ ಇರುವಂಥ ಸೆಂಡ್ ಬಟನ್ ಇದೆಯಲ್ಲ, ಆಬ್ವಿಯಸ್ಲಿ ಸೆಂಡ್ ಮಾಡಿ. ಸೊ ಸೆಂಡ್ ಮಾಡಿಬಿಟ್ಟು ಅಪ್ಲೋಡ್ ಮಾಡಿ ನೋಡಿದ್ರೆ ಸೊ ನಿಮಗೆ ಆ ಒಂದು ಫೋಟೋ ಸಮೇತ ಒಂದು ಆಡಿಯೋನು ಸಹ ಇನ್ಕ್ಲೂಡ್ ಆಗಿರುತ್ತೆ. ಸೊ ಈ ರೀತಿ ಮಾಡೋದ್ರಿಂದ ನೀವು ಸ್ಟೇಟಸ್ನ ಅಪ್ಲೋಡ್ ಮಾಡ್ತಿರ್ಬೇಕಾದ್ರೆ ಯಾರು ನಿಮ್ಮ ಸ್ಟೇಟಸನ್ನು ನೋಡ್ತಾರೋ ಸೊ ಅವ್ರಿಗೆ ತುಂಬ ಚೆನ್ನಾಗಿ ಅನಿಸುತ್ತೆ. I hope ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಯಿತು ಅಂತ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ಕೊಳ್ಳಿ, ಹಾಗೆ ಫಾಲೋ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಫಾಲೋ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೂ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಸೊ ಈ ಒಂದು ವಿಡಿಯೋ ನಿಮ್ಮಲ್ಲಿ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ ಅನ್ಕೋತೀನಿ. ಸೊ ಹೆಲ್ಪ್ ಆಗಿಲ್ಲ ಅಂದ್ರೂ ತಲೆ ಕೆಡಿಸ್ಕೋಬೇಡಿ. ಸೊ ನಿಮ್ಮ ಕಾಂಟ್ಯಾಕ್ಟ್ ಲಿಸ್ಟಲ್ಲಿ ಡೈಲಿ ಒಂದಷ್ಟು ಸ್ಟೇಟಸ್ನ ಅಪ್ಲೋಡ್ ಮಾಡುವಂಥ ಸ್ಟೇಟಸ್ಗಳನ್ನೇ ತುಂಬಿಸುವಂಥ ಫ್ರೆಂಡ್ಸ್ಗಳಿರ್ತಾರೆ. ಆ ಒಂದು ಫ್ರೆಂಡ್ಸ್ಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೆ ಈ ಒಂದು ಫೀಚರ್ ತುಂಬ ಇಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಇದಿಷ್ಟ ಆಗಿತ್ತು ಈ ಒಂದು ವಿಡಿಯೋ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.